ನೋಡಿ, ನಾನು ಮನೆಯಲ್ಲೇ ಎಷ್ಟು ಸಿಂಪಲ್ಲಾಗಿ ಕರಿಮಣಿ ಪೋಣಿಸೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಾನು ಪೋಣಿಸ್ಕೊತಾ ಇದ್ದೆ, ನಿಮಗೂ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ, ಇವತ್ತು ನಾನು ನಿಮಗೆ ಕರಿಮಣಿ ಪೋಣಿಸೋದು ಹೇಗೆ ಅಂತ ತಿಳಿಸಿ ಕೊಡ್ತೀನಿ. ಫ್ರೆಂಡ್ಸ್, ಇವಾಗ ಡೈಲಿ ಯೂಸ್ಗೆ ಅಂತ ನೀವು ಇದನ್ನು ಹಾಕೋತೀರಲ್ವಾ? ಮತ್ತು ನಾನು ಇದೇ ಥರ ದಿನ ಯೂಸ್ ಮಾಡ್ತೀನಿ ಇದನ್ನು. ಇವಾಗ ಇದಕ್ಕೆ ಏನೇನು ತೊಗೋಬೇಕು ಅಂತಲೂ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನು ಕರಿಮಣಿ ಮತ್ತು ಕಲ್ಪು ಅಂತ ಕರೀತಾರೆ, ಮತ್ತು ಶಿವದಾರ ಅಂತ ಕರೀತಾರೆ. ಇದು ನಿಮಗೆಲ್ಲ ಸ್ಟೇಷ್ನರಿ ಅಂಗಡಿಗಳಲ್ಲಿ ಸಿಗುತ್ತೆ ನೋಡಿ. ಈ ಥರ ನೀವು ಒಂದು ನಾಲ್ಕೈದು ತಂದು ಇಟ್ಕೋಬೇಕು. ಎಕ್ಸ್ಟ್ರಾ ಇದ್ದರೂ ಏನಾಗಲ್ಲ, ಮತ್ತೆ ನೀವು ಯೂಸ್ ಮಾಡ್ಕೋಬೋದು ನೋಡಿ. ಮತ್ತು ಕಮ್ಮಿ ಆದರೆ ಮತ್ತೆ ತರೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ನಾನಿಲ್ಲಿ ಎಲ್ಲದನ್ನು ಐದೈದು ತೊಗೊಂಡಿದ್ದೆ ನೋಡಿ. ಕಲುಪು ಅಂತ ಕರೀತಾರೆ ಇದಕ್ಕೆ. ಮತ್ತು ಕರಿಮಣಿ, ಒಂದು ಮೇಣದ ಬತ್ತಿ, ಮತ್ತು ಕಡ್ಡಿಪಟ್ಟಣ ಅಂದರೆ ಬೆಂಕಿ ಪೊಟ್ಟಣ ಅದನ್ನು ಇಟ್ಕೊಂಡಿದ್ದೆ. ಮತ್ತು ಶಿವದಾರ ನೋಡಿ. ನಿಮಗೆ ಸೀರ್ಕ ಬೇಕಂದರೆ ಸೀರ್ಕನೂ ಕೊಡ್ತಾರೆ, ಸ್ವಲ್ಪ ಮೀಡಿಯಮ್ ಸೈಜ್ ಕೊಡ್ರಿ ಅಂದರೆ ಮೀಡಿಯಮ್ ಸೈಜು ಕೊಡ್ತಾರೆ. ನಾನಿಲ್ಲಿ ಮೀಡಿಯಮ್ ಸೈಜ್ ತೊಗೊಂಡಿದ್ದೆ. ಮತ್ತು ಒಂದು ಮೇಣಬತ್ತಿ ನೋಡಿ, ಒಂದು ಮೇಣಬತ್ತಿ ಇಟ್ಕೊಂಡು ಕೂತ್ಕೊಂಡ್ಬಿಡೋಣ ಬನ್ನಿ. ಇವಾಗ ಒಂದು ಬೆಂಕಿ ಪೊಟ್ಟಣ, ಒಂದು ಮೇಣಬತ್ತಿ ತೊಗೊಂಡಿದ್ದೆ. ಮತ್ತಿಲ್ಲಿ ಗೋಲ್ಡು ಅಂದರೆ ಇದು ಬಂಗಾರದ ಗುಂಡು ಅಂತಾರಲ್ಲ, ಇದು 102 ಗುಂಡಿದೆ ನಂದು. ಅಂದರೆ ಡೈಲಿ ನಾವು ಇದನ್ನು ಯೂಸ್ ಮಾಡೋದು, ಅದು ನಿಮಗೆ ಗೊತ್ತೇ ಇರುತ್ತಲ್ವ, ಮಾಂಗಲ್ಯ ಚೈನ್ ಅಂತ ಕರೀತಾರಲ್ಲ, ಅದನ್ನು ನಾವು ಎಲ್ಲಿಗಾದರೂ ಹೊಂಟಾಗಿ ಯೂಸ್ ಮಾಡ್ತೀವಿ. ಬಟ್ ಇದನ್ನು ನಾವು ಡೈಲಿ ಯೂಸ್ ಮಾಡೋಕ್ಕೆ ಉಪಯೋಗ ಮಾಡ್ಕೋತೀವಿ ನೋಡಿ. ಈ ಥರ ಕರಿಮಣಿ ಹಾಕ್ಕೊಂಡು ನಾವು ಗುಂಡು ಹಾಕೋತೀವಿ, ಈ ಥರ ಬಂಗಾರದ ಗುಂಡನ್ನು ಹಾಕೋತೀವಿ. ಇದು 102 ಗುಂಡಿದೆ ನೋಡ್ರಿ ನಂದು. ಇವಾಗ 102 ಗುಂಡನ್ನು ನಾನು ತಾಳಿಗೆ ಕರಿಮಣಿ ಜೊತೆಗೆ ಹೇಗೆ ಪೋಣಿಸೋದು ಅಂತ ನಿಮಗೆ ಹೇಳ್ಕೊಡ್ತೀನಿ ಬನ್ನಿ. ವಿಡಿಯೋ ಸ್ಕಿಪ್ ಮಾಡ್ದಾಗ ನೋಡ್ರಿ, ಎಲ್ಲರಿಗೂ ಅರ್ಥ ಆಕತಿ. ಯಾಕಂದರೆ ಕೆಲವೊಬ್ಬರಿಗೆ ಪೋಣಿಸ್ಕೊಳಕ್ಕೆ ಬರೋದಿಲ್ಲ ಅನ್ನೋ ಉದ್ದೇಶಕ್ಕೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ತಾಳಿ, ಇಲ್ಲಿ ತಾಳಿನೂ ನಾವು ಸೆಟ್ ಮಾಡ್ಕೊಂಡೇ ಬಂದಿರ್ತೀವಲ್ವ, ಅದಕ್ಕೆ ತಂತಿ ಎಲ್ಲ ಹಾಕ್ಸ್ಕೊಂಬಿಟ್ಟು ಇವಾಗ ಈ ತಾಳಿಗೆ ನಾವು ಆ ಕಡೆ ಈ ಕಡೆ ಗ್ಯಾಪ್ ಇರುತ್ತೆ ಅಲ್ವಾ, ಅಲ್ಲಿ ನಾವು ಶಿವದಾರ ಹಾಕ್ಕೊಂಡು ಎರಡು ದಾರನೂ ಕೂಡಿಸ್ಕೊಂಡು ಅಲ್ಲಿ ಒಂದು ಕರಿಮಣಿನ ಹಾಕ್ಕೋಬೇಕು. ಇವಾಗ ನೋಡಿ, ಇವನ್ನ ಕಲುಪು ಮತ್ತು ಕರಿಮಣಿನ ನೀವು ಒಂದೊಂದೇ ಒಂದೊಂದೇ ಬಿಚ್ಚಿಟ್ಕೋಬೇಕು. ಇಷ್ಟನ್ನು ಒಮ್ಮೆಗೆ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಯಾಕಂದರೆ ಉಳಿದು ಅಂದರೆ ಮತ್ತೆ ಕಷ್ಟ ಆಗುತ್ತೆ ಅಲ್ವಾ. ಅದಕ್ಕೆ ನಿಮಗೆ ಎಷ್ಟೆಷ್ಟು ಬೇಕಾಗ್ತದಲ್ಲ ಅಷ್ಟೆಷ್ಟು ನೀವು ಬಿಡಿಸಿ ಬಿಡಿಸಿ ಇಟ್ಕೋಬೋದು ಕಟ್ ಮಾಡಿ. ಇಲ್ಲಿ ನೋಡಿ, ನಾನು ಶಿವದಾರನ ಇದ್ರೊಳಗೆ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಎರಡನ್ನೂ ಫಸ್ಟಿಗೆ ಅಷ್ಟೇ ಎರಡು ಕೂಡಿಸಿ ನೀವು ಒಂದು ಕರಿಮಣಿ ಹಾಕ್ಕೋಬೇಕಾಕತ್ತಿ. ಯಾಕಂದರೆ ನುಣುಚಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಇದ್ರೊಳಗನ ತಂತಿ ಒಳಗನ ಫಿಕ್ಸ್ ಮಾಡಿಕೊಂಡು ನೋಡಿ, ಇವಾಗ ಎರಡನ್ನೂ ಸೇರಿಸಿ ಸುಟ್ಕೋಬೇಕು. ನೀವು ಸುಟ್ಕೊಂಡು ಅದಕ್ಕೆ ಒಂದು ದೊಡ್ಡದು ಕರೆಮಣಿನ ಹಾಕಬೇಕು. ಕರೆಮಣಿ ಹಾಕಲ್ಲ ಅನ್ನೋರಾದರೂ ಗಂಟಾದರೂ ಹಾಕ್ಕೋಬೇಕು ನೀವು. ನಾವಿಲ್ಲಿ ಕರೆಮಣಿ ಹಾಕ್ತೀವಿ ನೋಡಿ. ಇಲ್ಲೆಲ್ಲ ಹಳ್ಳಿ ಸೈಡು ಇದೇ ಥರನೇ ಪೋಣಿಸ್ಕೋತಾರೆ. ಮತ್ತು ಇವಾಗ ನೋಡಿ, ನಮ್ಮದು ಮನೆ ಕ್ಲೀನ್ ಎಲ್ಲ ಮುಗಿದಿತ್ತು, ಮತ್ತು ನಮ್ಮ ಕೆಲಸನೂ ಮಾಡ್ಕೋಬೇಕಲ್ವ, ಅದಕ್ಕೆ ಪೋಣಿಸ್ಕೊಳ್ಳೋಣ ಅಂತ ಫ್ರೀ ಇದ್ದೆ, ಪೋಣಿಸ್ಕೊತಾ ಇದ್ದೆ. ಮತ್ತು ನಿಮಗೂ ತೋರಿಸೋಣ ಅಂತ ತೋರಿಸ್ತಿದ್ದೀನಿ. ಇಲ್ಲಿ ನೋಡಿ, ಈ ಥರ ಕರಿಮಣಿನ ಇವೆರಡು ಸೇರಿಸಿ ಫಸ್ಟಿಗಷ್ಟೇ ನೀವು ಎರಡನ್ನು ಸೇರಿಸ್ಬೇಕು ದಾರನ. ಅದಕ್ಕೆ ಸ್ವಲ್ಪ ಮುಂದೆ ತುದಿನ ಸುಟ್ಬಿಟ್ಟು ಒಂದು ಕರಿಮಣಿನ ದೊಡ್ಡದು ಕರಿಮಣಿ ಹಾಕಿಬಿಟ್ಟು ಇವಾಗ ತೋರಿಸ್ತೀನಿ ನೋಡಿ ನಾನು. ಈ ಥರ ಕೆಳಗಡೆ ಅನ್ಕೋಬೇಕು ನೀವು. ನೋಡಿ, ನೀವು ಬಂಗಾರದ ಗುಂಡು ಇಲ್ಲ ಅನ್ನೋರು ಕರಿಮಣಿನೇ ಈ ಥರ ಪೋಣಿಸಿ ಹಾಕ್ಕೋಬೋದು. ಕಲುಪು ಮತ್ತು ಕರಿಮಣಿ ಎರಡು ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ ಅಂತ ಹೇಳ್ತೀನಿ. ನೋಡಿ, ಇವಾಗ ನಾನು ಈ ಥರ ಪೋಣಿಸ್ಕೊಂಡಿದ್ದೀನಿ. ಎರಡನ್ನೂ ಜಾಯಿಂಟ್ ಮಾಡಿ ಫಸ್ಟಿಗಷ್ಟೇ ಒಂದು ಕರಿಮಣಿ ಹಾಕ್ಕೊಂಡು ಮತ್ತೆ ನಾವು ಆ ದಾರನ ಬಿಡಿಸ್ಕೋಬೇಕು. ನೋಡಿರಿ, ವಿಡಿಯೋದಾಗ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ನೀವು
ಕಮೆಂಟಲ್ಲಿ ಹಾಕಿ, ನಾನು ಹೇಳ್ತೀನಿ. ಓಕೆ ಫ್ರೆಂಡ್ಸ್,
ಇವಾಗ ನೋಡಿ, ಎರಡು ಆ ಕಡೆ ಈ ಕಡೆ ಸುಟ್ಕೋ, ಆ ಕಡೆ ಈ ಕಡೆ ಒಂದು ಸ್ವಲ್ಪ ಸುಟ್ಕೊಂಡ್ರೆ ಸಾಕು ನಿಮಗೆ, ಬೇಗ ಬೇಗ ಪೋಣಿಸ್ಕೊಳೋಕ್ಕೆ ಈಸಿ ಆಗುತ್ತೆ. ಇಲ್ಲಿ ನೋಡಿ, ಒಂದು ಕರಿಮಣಿ ಹಾಕಬೇಕು. ನಾವು ಎರಡೂ ಬೇರೆ ಬೇರೆ ಭಾಗ ಮಾಡ್ಕೊಂಡ್ವಲ್ಲ ದಾರನ, ಫಸ್ಟಿಗೆ ಒಂದು ಕರಿಮಣಿ ಒಂದು ಕಲ್ಪು, ಅದೇ ಥರನೇ ಅವು ನಾಲ್ಕು ಅವು ನಾಲ್ಕು ಹಾಕೋಬೇಕು ನೀವು. ನೋಡಿ, ಇನ್ನೊಮ್ಮೆ ಹೇಳ್ತೀನಿ, ಫಸ್ಟಿಗೆ ನೀವು ಒಂದು ಕರಿಮಣಿ ಒಂದು ಕಲ್ಪು, ಮತ್ತೆ ಒಂದು ಕರಿಮಣಿ ಒಂದು ಕಲ್ಪು ಹಾಕ್ಕೋಬೇಕು. ನೋಡಿ, ಅವು ನಾಲ್ಕು ಅವು ನಾಲ್ಕು ಹಾಕ್ಕೊಂಡಾದ್ಮೇಲೆ ಮೂರು ಗುಂಡನ್ನು ನಾನು ಹಾಕ್ತಾಯಿದ್ದೀನಿ. ಮೂರು ಬಂಗಾರದ ಗುಂಡನ್ನು ಹಾಕ್ತಾಯಿದ್ದೀನಿ. ನೀವು ಬಂಗಾರದ ಗುಂಡು ಇಲ್ಲ ಅನ್ನೋರು, ಬರೀ ನಾವು ಕರಿಮಣಿ ಯೂಸ್ ಮಾಡ್ತೀವಿ ಅನ್ನೋರು ಕರಿಮಣಿ ಅಷ್ಟೇ ನೀವು ಕಲಪು ಮತ್ತು ಕರಿಮಣಿ ಒಂದೊಂದೇ ಒಂದೊಂದೇ ಹಾಕ್ಕೊತ ಹೋಗಬೇಕು. ಬರೀ ಕರಿಮಣಿ ಅಷ್ಟೇ ಹಾಕ್ಕೋತೀವಿ ಅನ್ನೋದಾದರೆ ಬರೀ ಕರಿಮಣಿ ಅಷ್ಟೇ ಯೂಸ್ ಮಾಡ್ಬೋದು. ಆದರೆ ನಾವು ಎಷ್ಟೇ ಚೆನ್ನಾಗಿರೋ ಸರ ಹಾಕ್ಕೊಂಡ್ರು ನಮ್ಮ ಕರಿಮಣಿ ಮುಂದೆ ಯಾವುದು ಅಲ್ಲ ಅಲ್ವೇನ್ರಿ? ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿರಿ ನಮಗೆಲ್ಲ ಕರಿಮಣಿ ಹಾಕ್ಕೊಂಡ್ವಿ ಅಂದರೆ ನಾವು. ಇವಾಗ ನಾನು 3 ಬಂಗಾರದ ಗುಂಡ ಹಾಕೋತೇನೆ, ಯಾಕಂದರೆ ನನ್ನ ಕಡೆ 102 ಗುಂಡು ಇರೋದ್ರಿಂದ ಎಲ್ಲ ಕಡೆ ಸಮನಾಗಿ ಬರಬೇಕಲ್ಲ, ಅದಕ್ಕೆ ನಾನು ಆ ಕಡೆ ಈ ಕಡೆ ಸಮನಾಗಿ ಬರೋ ಥರ ಲೆಕ್ಕ ಮಾಡಿಬಿಟ್ಟು ಎಲ್ಲ ನಾಲ್ಕು ನಾಲ್ಕು ಲೈನ್ ಬರುತ್ತೆ, ಆ ಕಡೆ ಎರಡು ಈ ಕಡೆ ಎರಡು, ನಾಲ್ಕು ಲೈನ್ಗೂ ಎಷ್ಟೆಷ್ಟು ಆಗುತ್ತೆ ನೋಡಿ ಲೆಕ್ಕ ಮಾಡಿಬಿಟ್ಟು ಹಾಕೋತೀನಿ. ನೋಡಿ, ಇವಾಗ ನಾನು ಮೂರು ಮೂರು ಗುಂಡು ಹಾಕೋತಾ ಇದ್ದೀನಿ. 3 ಗುಂಡು ಹಾಕೋತೀನಿ, ಅದು ನಾಲ್ಕು ಅದು ನಾಲ್ಕು ಹಾಕ್ಬಿಟ್ಟು ಮತ್ತೆ 3 ಗುಂಡು ಹಾಕ್ತೀನಿ. ತುಂಬ ಈಸಿ ಫ್ರೆಂಡ್ಸ್, ಇದು ತುಂಬಾ ಲುಕ್ ಕೊಡುತ್ತೆ ಸರ ಮಾತ್ರ. ನೀವು ಯಾರೆಲ್ಲ ಡೈಲಿ ಯೂಸ್ ಮಾಡ್ತೀರಲ್ಲ ಈ ಥರನ ಪೋಣಿಸ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಲುಕ್ ಕೊಡುತ್ತೆ ಅಂತ ಇದು. ನೋಡಿ ನೋಡಿ, ಈಗ ನಾನು ಒಂದು ಕಡೆ ಲೈನ್ ಮುಗಿಸಿದೆ, ಒಂದು ಕಡೆದು ಲೈನ ನಾನು ಮುಗಿಸಿದೆ ನೋಡ್ರಿ. 2 ಲೈನ್ ಆಯ್ತು ಇದು ಒಂದು ಕಡೆ ಸೈಡ್. ಯಾವ ಥರ ಲುಕ್ ಆಗಿದೆ ನೋಡ್ರಿ, ಸೂಪರಾಗಿ ಕಾಣಿಸ್ತಾ ಇದೆ ಅಲ್ವಾ? ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ, ಆದರೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ ಇದು. ನೋಡಿ, ನನಗೆ ನನ್ನ ಮಗ ಹೆಲ್ಪ್ ಮಾಡಿದ, ಇಬ್ಬರು ಸೇರಿ ನಾವು ಬೇಗ ಬೇಗನೆ ಮುಗಿಸಿದ್ವಿ.
ಇವಾಗ ಒಂದು ಕಡೆ ಲೈನ್ ಆಯ್ತಲ್ಲ, ಇದಕ್ಕೊಂದು ಸ್ವಲ್ಪ ದಾರ ಹಾಕ್ಕೊಂಬಿಟ್ಟು ಇಟ್ಬಿಡಿ. ಯಾಕಂದರೆ ಹಾಗೆ ಇಟ್ವಿ ಅಂದರೆ ನಾವು ಆ ಕಡೆ ಈ ಕಡೆ ಎಳೆದಾಡ್ಬಿದ್ವಿ ಅಂದರೆ ಮತ್ತೆ ಚೆಲ್ಲೋ ಚಾನ್ಸ್ ಇರುತ್ತೆ ಅಲ್ವಾ, ಮತ್ತೆ ಒಂದು ಕೆಲಸ ಆಗ್ಬಿಡುತ್ತೆ ನಮಗೆ. ಅದಕ್ಕೆ ಒಂದು ಗಂಟು ಹಾಕಿ ಸರಗುಂಟೆ ಹಾಕಿ ಸೈಡ್ಗಿಟ್ಟು ಮತ್ತೊಂದು ತಾಳಿಗೆ ಮತ್ತೊಂದು ಸೈಡು ನಾನು ದಾರಾನ ಪೋಣಿಸ್ಕೊತೀನಿ. ಆವಾಗಲೇ ಪೋಣಿಸ್ಕೊಂಡಿದ್ನೆಲ್ಲ ನೋಡಿ, ಎರಡನ್ನೂ ಕೂಡಿಸ್ಬಿಟ್ಟು ಸುಟ್ಟು ಮತ್ತೆ ಅದಕ್ಕೆ ಒಂದು ಕರೆಮಣಿ ಹಾಕಿ ನಾನು ಮತ್ತೆ ಬೇರೆ ಬೇರೆ ಮಾಡ್ಕೊತೀನಿ.
ಈ ಥರ ಡಿಸೈನ್ ಮಾತ್ರ ಸಖತ್ತಾಗಿ ಬರುತ್ತೆ ನೋಡಿ. ನೀವು ಯಾವ ಥರ ನೀವು ಕರಿಮಣಿ ಪೋಣಿಸ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದನ್ನು ಮರಿಬೇಡ್ರಿ. ಇದು ಮಾತ್ರ ಡಿಸೈನ್ ಸಖತ್ತಾಗಿ ಕಾಣಿಸುತ್ತೆ ಹಾಕ್ಕೊಂಡಾಗ. ನೋಡಿರಿ, ನಾವು ದಿನ ಯೂಸ್ ಮಾಡ್ತೇವಲ್ಲ ನೋಡಿ, ಕರಿಮಣಿ ಹಾಕ್ಕೊಂಡ್ರೇನೆ ಭಾಳ ಶ್ರೇಷ್ಠ ಅಂತ ಹೇಳ್ತಾರೆ. ಕರಿಮಣಿ ಅಂತ ಹಾಕ್ಕೊಂಡಾಗ ಸಖತ್ತಾಗಿ ಕಾಣಿಸುತ್ತೆ ಅಂತ ಹೇಳ್ತಾರೆ. ಕರಿಮಣಿನೇ ಶ್ರೇಷ್ಠ, ಕರಿಮಣಿ ಹಾಕ್ಕೊಳ್ಳಿ ಅಂತ ನಮ್ಮ ಅಜ್ಜಿಯವ್ರು ಹೇಳ್ತಿದ್ರು ಆವಾಗ. ನೋಡಿ, ಇವಾಗ ಈ ಸೈಡು ನಾನು ಅದೇ ಥರನೇ ಪೋಣಿಸ್ಕೊತೀನಿ. ಕೆಲವರು ಕೆಲವೊಂದು ಥರ ಪೋಣಿಸ್ಕೊತಾರೆ. ಅವರಿಗೆ ಡಿಸೈನ್ ಮೂರು ಮೂರು ಎಳೆ ತೊಗೊಂಡ್ಬಿಟ್ಟು ಅದನ್ನೊಂಥರ ಪೋಣಿಸ್ಕೊತಾರೆ. ಅದು ತುಂಬ ಟೈಮ್ ಹಿಡಿಯುತ್ತೆ ಫ್ರೆಂಡ್ಸ್. ಅದು ನಾವು ಪೋಣಿಸ್ಕೋಬೋದು, ಆದರೆ ಅದಕ್ಕೆ ಇಬ್ಬರು ಬೇಕು. ಇದು ಸಹ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನಾನು ನನ್ನ ಮಗನ ಕರ್ಕೊಂಡು ಮಾಡಿದ್ದೀನಿ ನೋಡಿ. ನೋಡಿ, ಇವಾಗ ಇದನ್ನು ಸಹಿತ ನಾನು ಎರಡು ದಾರ ಹಾಕಿಬಿಟ್ಟು ಈ ಥರ ಪೋಣಿಸ್ಕೊಂಡಿದ್ದೀನಿ ನೋಡಿ. ಇದಕ್ಕೂ ಒಂದು ಕರೆಮಣಿ ಹಾಕ್ಕೊಂಡಿದ್ದೀನಿ ಎಕ್ಸ್ಟ್ರಾ. ಆಮೇಲೆ ಇವನ್ನ ಎರಡೂ ನಾನು ದಾರನ ಪೋಣಿಸ್ಕೊತೀನಿ. ನೀವು ಸ್ಟೇಷ್ನರಿ ಅಂಗಡಿಗಳಾಗ ಕೇಳಿದರೆ ಕೊಡ್ತಾರೆ ಈ ಥರ ದಾರ ಮತ್ತು ಕರಿಮಣಿ ಕಲ್ಪು. ನೋಡಿ, ಇದನ್ನು ಸಹಿತ ನಾನು ಬೇರೆ ಬೇರೆ ಮಾಡಿಕೊಂಡು ಇವಾಗ ಇದನ್ನು ಸುಟ್ಕೋತಿದ್ದೀನಿ ನೋಡಿ. ಇದನ್ನು ನಾನು ಆ ಕಡೆ ಯಾವ ಥರ ಹಾಕಿದ್ದೆಲ್ಲ ಫಸ್ಟಿಗೆ ಕರೆಮಣಿ ಒಂದು ಕಲ್ಪು ಆ ಥರ ಹಾಕಿಬಿಟ್ಟು ಇದನ್ನು ನಾನು ಎರಡು ಲೈನನ್ನು ಪೋಣಿಸ್ಕೋತೀನಿ. ಇಬ್ಬರಿದ್ರೆ ಬೇಗ ಬೇಗ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಬಂಗಾರದ ಗುಂಡು ಇಲ್ಲ ಅಂದರೆ ಬರೀ ಕರಿಮಣಿನೇ ಸಹಿತ ನಾವು ಹಾಕ್ಕೋಬೋದು. ದಿನ ಹಾಕ್ಕೊಡೋಕೆ ಮಾತ್ರ ಚೆನ್ನಾಗಿ ಕಾಣುತ್ತೆ ಇದು. ನೋಡಿ, ನಮ್ಮದು ದೀಪಾವಳಿ ಮನೆ ಕ್ಲೀನು, ಶಾಪ್ ಕ್ಲೀನು ಎಲ್ಲ ಮುಗೀತು. ಮತ್ತು ಇದನ್ನು ಸ್ವಲ್ಪ ಪೋಣಿಸ್ಕೊಂಬಿಡೋಣ, ಫ್ರೀ ಇದ್ದೆ ಅಂತ ಪೋಣಿಸ್ಕೊತಾ ಇದ್ದೆ. ನಿಮಗೂ ತೋರ್ಸೋಣ, ನೀವು ಪೋಣಿಸ್ಕೊಳೋರು ಈಸಿ ಆಗುತ್ತೆ ಅಂತ ಕರಿಮಣಿನ ತೋರಿಸ್ತಾ ಇದ್ದೇನೆ ನೋಡಿ. ನೋಡಿ, ಇವಾಗ 4 ಕರಿಮಣಿ ನೋಡಿ, ಸ್ವಲ್ಪ ಯಾಮಾರಿದರೆ ಎರಡೆರಡು ಕರಿಮಣಿ ಹೋಗ್ಬಿಡುತ್ತೆ. ಅದಕ್ಕೆ ನಾವು ಪೋಣಿಸುವಾಗ ಮತ್ತೊಮ್ಮೆ ನೋಡಿ ಪೋಣಿಸ್ಕೋಬೇಕು. ಏಕೆಂದರೆ ಎರಡೆರಡು ಸಲ ಕೆಲಸ ಮಾಡೋಕ್ಕೆ ಬೇಜಾರಾಗುತ್ತಲ್ವ. ಆವಾಗಲೇ ನೋಡ್ಕೊಂಡ್ವಿ ಅಂದರೆ ಆ ಥರ ಏನಾದರೂ ಆಗಿದ್ದರೆ ಒಂದು ಗುಂಡನ್ನು ತಕ್ಕೋಬೋದು ನಾವು. ಮತ್ತೆ ಪೂರ್ತಿ ಪೋಣಿಸಿಂದ ಆ ಥರ ಆದರೆ ಮತ್ತೆ ಎಲ್ಲ ತೆಗಿಬೇಕಾಗತ್ತೆ. ಅದಕ್ಕೆ ನೋಡ್ಕೊತಾನೆ ನಾವು ಪೋಣಿಸ್ಕೋಬೇಕು. ಇವಾಗ ನೋಡಿ, 4 ಕರಿಮಣಿ 4 ಕಲುಪು ಹಾಕಿ ಇವಾಗ ಮತ್ತೆ ನಾನು ನೆಕ್ಸ್ಟ್ ನಿಮಗೆ ಬಂಗಾರ ಗುಂಡು ಹಾಕ್ತೀನಿ ನೋಡಿ. ಈಗ ಅದು ಬಂಗಾರ ಗುಂಡು ನೀವು ನೋಡಿರಿ, ನಿಮ್ಮ ಕಡೆ ಇತ್ತು ಅಂದರೆ ನೀವು ಅದು ಎಷ್ಟಿದೆ ಅಷ್ಟ್ರ ಮೇಲೆ ಎಷ್ಟು ಲೈನ್ ಬರುತ್ತೆ ಅಂತ ಲೆಕ್ಕ ಹಾಕ್ಕೊಂಡು ಹಾಕ್ಕೋಬೇಕು ನೋಡಿ.
ಇವಾಗ ಗುಂಡು ಹಾಕೋತಿದ್ದೀನಿ. ಇದನ್ನು ನಾವು ವರ್ಷಕ್ಕೊಂದ್ಸಲನಾದರೂ ಚೇಂಜ್ ಮಾಡ್ತಾ ಇರಬೇಕು, ಯಾಕೆಂದರೆ ದಾರ ಲಡ್ಡಾಗಿರುತ್ತಲ್ವ, ಮತ್ತು ಕಳಚ್ಕೊಂಡು ಬಿದ್ದರೆ ತುಂಬಾ ಕಷ್ಟ. ಅದಕ್ಕೆ ನೋಡಿಕೊಂಡು ನಾವು ಒಂದು ವರ್ಷಕ್ಕೊಂದ್ಸಲನಾದರೂ ಚೇಂಜ್ ಮಾಡಬೇಕು ಇವನ್ನೆಲ್ಲ, ಕರಿಮಣಿ, ಕಲ್ಪು ಮತ್ತು ದಾರಾನ. ದಾರ ಲಡ್ಡಾಯಿತು ಅಂದರೆ ಅದು ಹರ್ಕೊಂಡ್ಬಿಡುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ ವರ್ಷಕ್ಕೊಂದ್ಸಲನಾದರೂ ನಾವು ಚೇಂಜ್ ಮಾಡಿ ಪೋಣಿಸ್ಕೊತಾ ಇರಬೇಕು. ಇವಾಗ ನೋಡಿ, ನಾನು 3 ಗುಂಡು ಹಾಕಿದ್ದೀನಲ್ವ, ಇವಾಗ 3 ಗುಂಡು. ಈಗ ನೆಕ್ಸ್ಟ್ ಮತ್ತೆ ನಾನು ಒಂದು ಕಲ್ಪು ಒಂದು ಕರಿಮಣಿ ಹಾಕಿಬಿಟ್ಟು ಇದನ್ನೇ ಎರಡನ್ನೂ ನಾನು ಲೈನ ರೆಡಿ ಮಾಡ್ಕೋತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ಅಲ್ವಾ ಫ್ರೆಂಡ್ಸ್, ತುಂಬಾ ಲುಕ್ಕಾಗಿ ಕಾಣಿಸ್ತಾ ಇದು. ನೋಡಿ ಇವಾಗ ಈ ಥರ ಪೋಣಿಸ್ಕೊಂಡಿದ್ದೀನಿ ಇದನ್ನು ಸಹಿತ. ಈಗ ನೆಕ್ಸ್ಟ್ ನಾನು ಇವನ್ನೆಲ್ಲ ಜೋಡಿಸ್ಕೊತೀನಿ. ಇಲ್ಲಿ ನೋಡ್ರಿ, ನೀವು ಆ ಕಡೆ ಈ ಕಡೆ ಸಮನಾಗಿ ಮಾಡ್ಕೋಬೇಕು. ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಅಸಹ್ಯವಾಗಿ ಕಾಣಿಸುತ್ತೆ ಅದು ಹಾಕ್ಕೊಂಡಾಗ. ಅದಕ್ಕೆ ಸ್ವಲ್ಪ ದಾರನ ಲೂಸನೇ ಬಿಡಿ. ಮತ್ತು 102 ಗುಂಡಿರೋದ್ರಿಂದ ನಾನು 2 ಗುಂಡು ನನಗೆ ಎಕ್ಸ್ಟ್ರಾ ಉಳೀತಲ್ವ, ನಾನು 3 3 ಹಾಕಿದ್ದೀನಿ. ನೋಡಿ ಇಲ್ಲಿ 3 1 3 2 6, 3 3 9, 3 4 12, 3 15, 3 6 18, 3 7 21, 3 8 24 ಅಲ್ವಾ, 20 ಎಂಟೆಂಟು ನಾನು ಗುಂಡು ಲೈನ್ ಹಾಕಿದ್ದೀನಿ. ಅದಕ್ಕೆ ನನಗೆ ಇನ್ನು 2 ಎಕ್ಸ್ಟ್ರಾ ಉಳಿದಿದ್ವಲ್ಲ, ಅದಕ್ಕೆ ಅವನು ಏನು ಮಾಡಿದೆ, ನಾನು ಆ ಕಡೆ ಈ ಕಡೆ ದಾರನ ಎರಡು ಕೂಡಿಸಿ ಒಂದೊಂದು ಬಂಗಾರ ಗುಂಡ ಹಾಕಿ ಕಟ್ಕೊಂಡ್ಬಿಡ್ತೀನಿ. ನೋಡಿ ಅವೆರಡು ಉಳಿದ್ವು ಅನ್ನೋ ಉದ್ದೇಶಕ್ಕೆ ಆ ಥರ ಮಾಡಿದೆ ನಾನು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಎಷ್ಟು ಲುಕ್ಕಾಗಿ ಕಾಣಿಸ್ತಾ ಇದೆ ಸರ ಅಲ್ವಾ. ನೋಡಿ ಯಾವ ಮಾಂಗಲ್ಯ ಚೈನ್ಗೂ ಕಮ್ಮಿ ಇಲ್ಲ ಅನಿಸುತ್ತದೆ. ಈ ಥರ ಗುಂಡು ಹಾಕೋತಿದ್ದೀನಿ ನೋಡಿ ನಾನು. ಇದು ಎಕ್ಸ್ಟ್ರಾ 2 ಉಳಿದ್ವಲ್ಲ, 102ರಲ್ಲಿ 2 ಗುಂಡು ಎಕ್ಸ್ಟ್ರಾ ಉಳಿದು ನೋಡಿ, ಅದಕ್ಕೆ ನಾನು ಈ ಗುಂಡನ್ನು ಆ ಕಡೆ ಈ ಕಡೆ ಕಳಚ್ಕೋಬಾರ್ದು ಅನ್ನೋ ಉದ್ದೇಶಕ್ಕೆ ಹಾಕಿದ್ದೀನಿ ನೋಡಿ. ಇವಾಗ ರೆಡಿ ಆಯಿತು ನೋಡ್ರಿ ಕರಿಮಣಿ ಸರ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಇವಾಗ ನೀವು ನೋಡ್ಕೊಂಡು ಇದನ್ನು ದಾರನ ಕಟ್ಕೋಬೇಕು. ಹುಷಾರು ಫ್ರೆಂಡ್ಸ್, ಯಾಕಂದರೆ ನಾವು ಎಷ್ಟು ದಾರನ ಹುಷಾರಿಂದ ಕಟ್ಟಿರ್ತೇವಲ್ಲ ಅಷ್ಟು ಸೇಫ್ಟಿಯಾಗಿರುತ್ತೆ ಸರ. ನೋಡಿ ಒಂದು 2-3 ಸಲ ಒಂದು 4 ಗಂಟು ಹಾಕಿಬಿಟ್ಟು ಅದನ್ನು ನೀಟಾಗಿ ಸುಟ್ಕೋಬೇಕು ನೀವು. ತುದಿನ ಸುಟ್ಕೊಂಡು ಒಂದು ಸ್ವಲ್ಪ ಹಿಂಗೆ ಕೈಯಿಂದ ಅಮುಕಿದ್ರೆ ಅದು ಗಟ್ಟಿಯಾಗಿಬಿಡುತ್ತೆ ಅಲ್ವಾ. ಅದಕ್ಕೆ ಹೇಳ್ತಾ ಇದ್ದೀನಿ ನೋಡಿ, ಗಂಟನ್ನು ನೋಡಿ ಹಾಕ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ ಅಲ್ವಾ. ಎಲ್ಲಾದರೂ ಹೊಂಟಾಗ ನೀವು ಎಲ್ಲೂ ಕಳಚ್ಕೋಬಾರ್ದು, ಅದು ಹಾಗೆ ಗಂಟು ಹಾಕೋಬೇಕು. ನೋಡಿ ಇವಾಗ ರೆಡಿ ಆಯಿತು ನನ್ನ ಕರಿಮಣಿ ಸರ. ನೋಡಿ ಬಂಗಾರ ಗುಂಡು ಮತ್ತು ಕರಿಮಣಿ ಕಲ್ಪ ಹಾಕಿ ಪೋಣಿಸಿರೋದ್ರಿಂದ ಎಷ್ಟು ಲುಕ್ಕಾಗಿ ಕಾಣಿಸುತ್ತೆ. ನೀವು ಬಂಗಾರ ಗುಂಡು ಇಲ್ಲ ಅನ್ನೋರು ಬರೀ ಕರಿಮಣಿನಾದರೂ ಹಾಕ್ಕೊಂಡು ಪೋಣಿಸ್ಕೋಬೋದು. ನೋಡಿ ನಂಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್, ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಸರ ಅಂತ. ಹಾಕ್ಕೊಂಡಾಗ ಮಾತ್ರ ಇನ್ನೂ ಲುಕ್ ಕೊಡುತ್ತೆ ಇದು. ನೋಡಿ ದಿನ ಹಾಕ್ಕೊಳ್ಳೋಕ್ಕಂತೂ ಬೆಸ್ಟ್ ಅಂತ ಹೇಳ್ತೀನಿ ಇದು.
ಗುಂಡು ಇಲ್ದವರು ಬರೀ ಕರಿಮಣಿ ಕಲ್ಪಾದರೂ ಹಾಕ್ಕೋಬೋದು. ಪೂರ್ತಿ ಮುಗಿಯೋವರೆಗೂ ಒಂದು ಕರಿಮಣಿ ಒಂದು ಕಲ್ಪು, ಒಂದು ಕರಿಮಣಿ ಒಂದು ಕಲ್ಪು ಹಾಕ್ಕೊಳ್ಳಿ. ಗುಂಡು ಇಲ್ಲ ಅನ್ನೋರಾದರೆ, ಗುಂಡು ಇರೋರಾದರೆ ಈ ಥರ ಲೈನ್ ಮಾಡ್ಕೊಳ್ಳಿ. ಎಷ್ಟು ಬರುತ್ತೆ ನೋಡಿ ಲೈನ್ ಮಾಡಿಕೊಂಡು ಪೋಣಿಸ್ಕೊಂಡು ಹಾಕ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ನಾನು ಪೋಣಿಸ್ಕೊತಾ ಇದ್ದೆ, ನಿಮಗೂ ತೋರಿಸೋಣ ಅಂತ ಅನ್ನಿಸ್ತು, ಅದಕ್ಕೆ ತೋರಿಸ್ತಾ ಇದ್ದೀನಿ. ವಿಡಿಯೋದಾಗ ಏನಾದರೂ ತಪ್ಪಿದರೆ ಕ್ಷಮಿಸ್ರಿ. ನೋಡಿ, ಇವಾಗ ನಾನು ಗಂಟು ಹಾಕ್ಬಿಟ್ಟು ಒಂದು 4 ಗಂಟು ಹಾಕ್ತೀನಿ. ಗಂಟು ಹಾಕಿ ನಮಗೆ ವೇಸ್ಟ್ ಏನಿರುತ್ತಲ್ಲ ಅದು ದಾರನ ಸುಟ್ಟು ಬಿಡ್ತೀನಿ ನಾನು. ನೋಡ್ಕೊಳ್ಳಿ ನೀವು, ನಿಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಒಂದು ಸಲ ಹಾಕ್ಕೊಂಡು ನೋಡಿ. ಸೈಜ್ ಕರೆಕ್ಟ್ ಇತ್ತು ಅಂದರೆ ಸುಟ್ಕೊಳ್ಳೋಕ್ಕೆ ಅಡ್ಡಿ ಇಲ್ಲ. ಇಲ್ಲ ನಮ್ಗೆ ಇನ್ನೂ ಸ್ವಲ್ಪ ಉದ್ದ ಬೇಕು ಅನ್ನೋದಾದರೆ ಸ್ವಲ್ಪ ಉದ್ದ ಬಿಟ್ಕೊಳ್ಳಿ. ಸ್ವಲ್ಪ ಲೂಸನೇ ಇರಬೇಕು ಇವು, ಯಾಕಂದರೆ ನೋಡಿ ಟೈಟಾಗಿ ನಾವು ಕಟ್ಕೊಂಡ್ವಿ ಅಂದರೆ ಒಂಥರ ಗುಂಡುಗಳು ಸಿಕ್ಕೊಂಡಂಗೆ ಆಗುತ್ತೆ. ಅದಕ್ಕೆ ಸ್ವಲ್ಪ ಲೂಸನೇ ಕಟ್ಕೊಳ್ಳಿ ನೀವು. ನೋಡಿ, ಸೇಮ್ ಮಂಗಲ್ಯ ಸರ ಅನ್ನೋ ಥರನೇ ಕಾಣಿಸುತ್ತೆ ಅಲ್ವಾ ಫ್ರೆಂಡ್ಸ್. ನಾನು ಮಾಡಿರೋಂಥ ಸರ, ನಾನು ಪೋಣಿಸಿರೋಂಥ ಕರಿಮಣಿ ಸರ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗಿದೆ ಅಂತ ನಮ್ಗೆ ಗೊತ್ತಾಗಬೇಕು ಅಂದರೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ. ನೋಡಿ, ಇವಾಗ ರೆಡಿ ಆಯ್ತು. ಇದಕ್ಕೆ ಒಂದು 4-5 ಗುಂಡ ಸುತ್ತು ಹಾಕಿಬಿಟ್ಟು ಸುಟ್ಟು ಬಿಡ್ತೀನಿ ನಾನು. ವೇಸ್ಟ್ ಏನಿರುತ್ತಲ್ಲ ಅದನ್ನು ಸುಟ್ಕೊಂಬಿಡಿ. ಆಮೇಲೆ ನೀವು ಪೋಣಿಸುವಾಗ ನೋಡಿ ನೋಡಿ ಪೋಣಿಸ್ಕೋಬೇಕು. ಬರೀ ನೀವು ಸುಡೋದನ್ನೇ ಮಾಡಿದರೆ ಹಗ್ಗ ಸಾರಿ ದಾರ ಕಮ್ಮಿ ಆಗಿಬಿಡುತ್ತೆ ನಿಮಗೆ, ಲಾಸ್ಟಿಗೆ ಕಟ್ಟೋಕ್ಕೂ ಸರಿಯಾಗಲ್ಲ. ಫಸ್ಟಿಗೆ ನೋಡಿ ಸುಟ್ಕೊಳ್ಳಿ. ಗುಂಡು ಇತ್ತು ಅಂದರೆ ಗುಂಡು ಸ್ವಲ್ಪ ಬೇಗ ಹೋಗೋದಿಲ್ಲ, ಅದನ್ನು ಉಬ್ಕೊಳ್ಳಿ. ಗುಂಡನ್ನು ನೀಟಾಗಿ ಉಬ್ಕೊಂಡು ಒಂದು ಸಣ್ಣ ಸೂಜಿ ಇತ್ತು ಅಂದರೆ ಅತ್ತಿ ಮಿಕ್ಕಿ ಹೋಗಲಿಲ್ಲ ಅಂದರೆ ಒಂದು ಸಣ್ಣ ಸೂಜಿ ಟೈಪ್ ಸೂಜಿ ಇರುತ್ತಲ್ಲ ನೋಡಿ, ಎಮ್ಮಿಂಗ್ ಮಾಡೋ ಸೂಜಿ ಇರುತ್ತಲ್ಲ, ಆ ಸೂಜಿನ ಗುಂಡು ಹಾಕಿಬಿಟ್ಟು ನೋಡಿ ತೂತು ಮಾಡಿಕೊಂಡು ನೀವು ಹಾಕ್ಕೋಬೋದು. ಯಾಕಂದರೆ ನೀವು ಭಾಳ ಸುಟ್ಕೊತ ಹೋದ್ರಿ ಅಂದರೆ ದಾರನ ನಿಮಗೆ ಲಾಸ್ಟಿಗೆ ದಾರ ಉಳಿಯೋದಿಲ್ಲ, ಮತ್ತೆ ತೆಗಿಬೇಕಾಕತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಫಸ್ಟಿಗೆ ನಾನು ಎಲ್ಲ ನೋಡಿಕೊಂಡು ಪ್ರಿಪೇರ್ ಮಾಡಿಕೊಂಡು ನಾವು ಕೂತ್ಕೋಬೇಕು ಪೋಣಿಸೋದಕ್ಕೆ. ನೋಡಿ, ಇವಾಗ ವೇಸ್ಟ್ ಇರೋದೆಲ್ಲ ತೆಗೆದು ಸುಟ್ಕೋತಾ ಇದ್ದೀನಿ ನೋಡಿ ನಾನು. ನೋಡಿರಿ ಎಷ್ಟು ಲುಕ್ ಕಾಣಕತ್ತೈತಿ ಅಂತ. ಇವಾಗೆಲ್ಲ ರೆಡಿ ಆಯಿತು, ಮತ್ತೆ ಸಿಗ್ತೀನಿ.